ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ವಿಶೇಷವಾಗಿರುವಂತಹ ಸ್ಕಿನ್ ಕೇರ್ ಪ್ರಾಡಕ್ಟ್ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂತ ಇದ್ದೇನೆ. ಒಂದೆರಡು ಪ್ರಾಡಕ್ಟ್ ಇದೆ, ಇದ್ರ ಬಗ್ಗೆ ಹೇಳಬೇಕು ಅಂತ ಇದ್ದೇನೆ. ಇದು ಏನು ಅಂತಂದರೆ, ಒಂದು vitamin Youth R X vitamin C serum Lotus ಅವ್ರದ್ದು, ಇನ್ನೊಂದು ಲೋಟಸ್ ಅವ್ರದ್ದು Youth R X day cream ಬಗ್ಗೆ. ಇದು ಏನು ಅಂತಂದರೆ, ನಾನು ಇದನ್ನ ಒಂದು ಸ್ವಲ್ಪ ಟೈಮಿಂದ ಉಪಯೋಗ ಮಾಡ್ತಾ ಇದ್ದೇನೆ. ಇದರದ್ದು ಅಂದರೆ ಮುಖ್ಯವಾಗಿರುವಂತಹ ಒಂದು ಉಪಯೋಗ ಏನು ಅಂತಂದರೆ, ಮುಖದ ಮೇಲೆ ನಿಮ್ಮ ಮುಖದ ಮೇಲೆ ಈ ಸುಕ್ಕುಗಟ್ಟಿದ್ರೆ, ಅಂದರೆ ಸ್ಕಿನ್ನಲ್ಲಿ ರಿಂಕಲ್ಸ್ ಇದ್ದರೆ, ಅಂದರೆ ನೆರಿಗೆಗಳಿದ್ರೆ, ಫೈನ್ ಲೈನ್ಸ್ ಇದ್ದರೆ, ಅಥವಾ ಸುಕ್ಕುಗಟ್ತಾ ಇದೆ, ನಿಮಗೆ ಏಜ್ ಆಗಿದ್ದು ಗೊತ್ತಾಗ್ತಾ ಇದೆ ಅಂತಂದರೆ ನೀವು ಇದನ್ನ ಉಪಯೋಗ ಮಾಡ್ಬೋದು. ಒಂದು ಮೂವತ್ತೈದು ವರ್ಷ ಆದ ನಂತರ ಏನು ಅಂತಂದರೆ ನಮ್ಮ ಮುಖ ಸುಕ್ಕುಗಟ್ಟಲಿಕ್ಕೆ, ಚರ್ಮ ಎಲ್ಲ ಸುಕ್ಕುಗಟ್ಟಲಿಕ್ಕೆ ಶುರುವಾಗುತ್ತೆ. ಅಂಥ ಟೈಮಲ್ಲಿ ನೀವು ಇದನ್ನ ಉಪಯೋಗ ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದರೆ ನಿಮಗೆ ಎಷ್ಟು ಏಜ್ ಆದರೂ ಕೂಡ ಏಜ್ ಆಗಿದೆ ಅಂತ ಗೊತ್ತಾಗಲ್ಲ. ಚಿಕ್ಕ ಮಕ್ಕಳ ಥರನೇ ನಿಮ್ಮ ಸ್ಕಿನ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರದ್ದು ಅದ್ಭುತವಾಗಿರುವಂಥ ಉಪಯೋಗ ಇನ್ನೊಂದು ಏನು ಅಂತಂದರೆ, ಒಂದು ಸುಕ್ಕುಗಟ್ಟುವಿಕೆಯನ್ನು ಕಡಿಮೆ ಮಾಡುತ್ತೆ. ಇನ್ನೊಂದು ಏನು ಅಂತಂದರೆ ನಿಮಗೆ ಫೇಸನ್ನು ಬ್ರೈಟನ್ ಮತ್ತು ವೈಟನ್ ಕೂಡ ಮಾಡುತ್ತೆ. ಇನ್ನೊಂದು ಏನು ಅಂತಂದರೆ ಹೈಡ್ರೇಟ್ ಆಗಿ ಇಡುತ್ತೆ. ಅಂದರೆ ಆ ಮಾಯಿಶ್ಚರೈಸರ್ ಮಾಯಿಶ್ಚರೈಸಿಂಗ್ ಅಂಶ ಏನಿರುತ್ತೆ ಸ್ಕಿನ್ನಲ್ಲಿ ಅದನ್ನ ಹಾಳಾಗದಾಗೆ ತಡೆಯುತ್ತೆ, ಅದನ್ನ ಮೇಂಟೈನ್ ಮಾಡುತ್ತೆ. ಸೊ ಇದು ಏನು ಅಂತಂದರೆ, ಲಾಸ್ಟ್ ಟೈಮ್ ನನ್ನ ವ್ಯೂವರ್ಸ್ ಒಬ್ಬರು ಕೇಳಿದರು, ಮೇಡಮ್ ಸೆರಮ್ಗಳ ಬಗ್ಗೆ ಹೇಳಿ ಅಂತ. ಯೂಶ್ವಲ್ ಆಗಿ ಈ ವಿಟಮಿನ್ ಸಿ ಈ ಸೆರಮ್ಗಳೆಲ್ಲ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ, ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ, ಕೊಲೆಜನ್ ಅಂತ ಏನಿರುತ್ತೆ ಸ್ಕಿನ್ನನ್ನು ಯೂತ್ಫುಲ್ ಆಗಿ ಅಂದರೆ ಎಲಾಸ್ಟಿಸಿಟಿಯನ್ನು ಕಾಪಾಡೋದಕ್ಕೆ ಏನು ಬೇಕಾಗುತ್ತೆ ಅದನ್ನ ಎಲ್ಲ ಪ್ರೊಡ್ಯೂಸ್ ಮಾಡೋದಕ್ಕೆ ಈ ವಿಟಮಿನ್ ಸಿ ಸೆರಮ್ ಹೆಲ್ಪ್ ಮಾಡುತ್ತೆ. ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ಕೂಡ ಈ ವಿಟಮಿನ್ ಸಿ ಸೆರಮ್ ಹೆಲ್ಪ್ ಮಾಡುತ್ತೆ. ಈ ವಿಟ ಸೆರಮ್ಗಳೆಲ್ಲ ಯಾವಾಗಲೂ ಹೇಗೆ ಅಂತಂದರೆ, ನೀವು ಮುಖ ತೊಳೆದಾದ ನಂತರ ಅಪ್ಲೈ ಮಾಡಬೇಕು. ನಿಮಗೆ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡುವಂಥ ಅಪ್ಲೈ ಮಾ ನೀವು ಮುಖ ತೊಳೆದಾದ ನಂತರ ಯಾವುದಾದ್ರೂ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡೋದಿದ್ರೆ ಲೈಟಾಗಿ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿ ಈ ಸೆರಮನ್ನು ಹಚ್ಬೋದು. ಇಲ್ದಿದ್ರೆ ಏನೂ ತೊಂದರೆ ಇಲ್ಲ. ನಿಮಗೆ ಟೋನರ್ ಅಪ್ಲೈ ಮಾಡುವಂಥ, ಅಂದರೆ ಕೆಲವರು ಮುಖ ತೊಳೆದು ಟೋನರ್ ಹಾಕ್ತಾರೆ. ಟೋನರ್ ಹಾಕಿದ ನಂತರ ಇದನ್ನ ಇವ್ರದ್ದೇ ಲೋಟಸ್ ಯೂತ್ ಆರ್ ಎಕ್ಸ್ ಅವ್ರದ್ದೇ ಒಂದು ಟೋನರ್ ಬರುತ್ತೆ, ಅದನ್ನು ಕೂಡ ಹಚ್ಬೋದು. ಇಲ್ಲದಿದ್ರೆ ಏನೂ ತೊಂದರೆ ಇಲ್ಲ. ಮುಖ ತೊಳ್ಕೊಳ್ಳಿ. ಮುಖ ತೊಳ್ಕೊಂಡಾದ ನಂತರ ಈ ಸೆರಮನ್ನು ನೀವು ಹಚ್ಕೋಬೋದು. ಈ ಸೆರಮ್ಗಳು ಯಾವಾಗಲೂ ಹೇಗೆ ಅಂತಂದರೆ ತುಂಬ ಜೆಲ್ ಬೇಸ್ಡ್ ಇರುತ್ತೆ. ಇದು ಕ್ರೀಮ್ ಬೇಸ್ಡ್ ಅಲ್ಲ, ಜೆಲ್ ಬೇಸ್ಡ್ ಇರುತ್ತೆ. ಮುಖದಲ್ಲಿ ತುಂಬ ಬೇಗ ಅಬ್ಸರ್ಬ್ ಆಗುತ್ತೆ. ಸ್ಕಿನ್ನನ್ನು ಫರ್ಮ್ ಮಾಡೋದಕ್ಕೆ, ಅಂದರೆ ನೆರಿಗೆಗಳನ್ನೆಲ್ಲ ಕಮ್ಮಿ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನೋಡಿ, Lotus Youth R X vitamin C serum. ನಾನೇನು ಮಾಡ್ತೀನಿ ಅಂತಂದರೆ ನಿಮಗೆ ಇದ್ರದ್ದು ಲಿಂಕ್, ಇದನ್ನ ಪರ್ಚೇಸ್ ಮಾಡೋದಕ್ಕೆ ಬೇಕಾಗಿರುವಂಥ ಲಿಂಕ್ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನೀವು ಅದಕ್ಕೆ ಕ್ಲಿಕ್ ಮಾಡಿದರೆ ಮತ್ತು ಅದರ ನೇಮನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕ್ಲೀನಾಗಿ ಹಾಕಿರ್ತೇನೆ. ನೀವು ಅದನ್ನೇ ಪರ್ಚೇಸ್ ಮಾಡಿದರೆ ಆಯಿತು. ನೋಡಿ, ನಿಮ್ಗೆ ನಾನು ಇದು ತೋರಿಸ್ತೇನೆ ಯಾವ ಥರ ಇರುತ್ತೆ ಅಂತ. ನೋಡಿ, ಈ ಥರ ಇರುತ್ತೆ. ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ನೀವು ಅಂದರೆ ಸ್ವಲ್ಪ ತಗೊಂಡು ಈ ಥರ ಕೆನ್ನೆ ಮೇಲೆ, ಮುಖದ ಮೇಲೆ ಹಾಕಿ ನೀಟಾಗಿ ಬ್ಲೆಂಡ್ ಮಾಡುವಂಥದ್ದು. ನಿಮಗೆ ತುಂಬ ಅಂತಂದರೆ ತುಂಬ ಲೈಟ್ ವೆಯ್ಟ್ ಫೀಲ್ ಸಿಗುತ್ತೆ.
ಮುಖದಲ್ಲಿ ಪ್ಯಾಚ್ ಹಾಕಿದಾಗಲಿ ಅಥವಾ ತುಂಬ ಕ್ರೀಮನ್ನು ನಾವು ಮೆತ್ಕೊಂಡಾಗಲಿ ಏನೂ ಕಾಣಿಸಲ್ಲ, ತುಂಬ ಬೇಗ ಸ್ಕಿನ್ಗೆ ಅಬ್ಸಾರ್ಬ್ ಆಗುತ್ತೆ. ಇದನ್ನ ಯಾವ ಥರ ನೀವು ಅಪ್ಲೈ ಮಾಡೋದು ಅಂತಂದರೆ, ಬೆಳಗ್ಗೆ ಮುಖ ತೊಳೆದು ಮಾಯ್ಶ್ಚರೈಸರ್ ಹಾಕುವಂಥ ಅಪ್ಲೈ ಅಭ್ಯಾಸ ಇದ್ರೆ ಅದನ್ನ ಹಚ್ಬಿಟ್ಟು ಲೈಟಾಗಿ ಹಚ್ಬಿಟ್ಟು ಸೆರಮನ್ನು ಹಚ್ಕೊಂಡು ಕೊನೆಗೆ ಇವ್ರದ್ದೇ Lotus Youth R X day cream ಬರುತ್ತೆ, ಡೇ ಕ್ರೀಮ್ ಬರುತ್ತೆ. ಇದ್ರದ್ದು ಕೂಡ ಲಿಂಕ್ ಮತ್ತು ನೇಮ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ವಿಡಿಯೋದಲ್ಲಿ ಬೇಕಾದರೂ ಕೂಡ ಹಾಕಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ಇದು ಕ್ರೀಮ್ ಅಂದರೆ ಇದನ್ನ ನಾನು ಓಪನ್ ಮಾಡಿ ತೋರಿಸ್ಬೇಕಂದ್ರೆ ತೋರಿಸ್ಬೋದು ನೋಡಿ, ಈ ಥರ ಇರುತ್ತೆ. ಬಟ್ ಇದ್ರ ಒಳಗಡೆ ವೈಟ್ ಕಲರ್ ಕ್ರೀಮ್ ಇದೆ. ನಿಮಗೆ ಇದೆರಡು ಪ್ರಾಡಕ್ಟ್ಗಳು ಕೂಡ ಸ್ವಲ್ಪ ಇದು ಕೂಡ ಅಷ್ಟೇ, ಈ cream Youth R X cream ಇದು ಏನು ಅಂತಂದರೆ ಮೇಜರಾಗಿ ಮುಖದಲ್ಲಿರುವಂಥ ಸುಕ್ಕುಗಟ್ಟುವಿಕೆ, ನೆರಿಗೆ ಕಟ್ಟೋದನ್ನು ತಡೆಯೋದಕ್ಕೆ. ಅಂದರೆ ನೀವು ಸ್ವಲ್ಪ ಯಂಗ್ಸ್ಟರ್ಸ್ ಆದರೆ ನೀವು ಇದನ್ನ ಉಪಯೋಗ ಮಾಡೋದು ಬೇಡ. ಇದು ಆ್ಯಕ್ಚುಲಿ ಮೂವತ್ತು ಮೂವತ್ತೈದು ವರ್ಷದ ಮೇಲಿನವರು ಇದನ್ನ ಉಪಯೋಗ ಮಾಡ್ಬೋದು. ಯಾಕಂತಂದರೆ ಮುಖದಲ್ಲಿ ಸುಕ್ಕುಗಟ್ಟಲಿಕ್ಕೆ ಒಂದೊಂದು ಲೈನ್ ಎಲ್ಲ ಬೀಳಲಿಕ್ಕೆ ಶುರುವಾಗುತ್ತೆ ಅಲ್ವಾ, ನೆರಿಗೆಗಳು ಬೀಳಲಿಕ್ಕೆ ಶುರುವಾಗುತ್ತಲ್ವ, ಆಗ ನೀವು Lotus Youth R X serum ಮತ್ತು ಕ್ರೀಮನ್ನು ಉಪಯೋಗ ಮಾಡ್ಬೋದು. ನೀವು ಯಂಗ್ಸ್ಟರ್ಸ್ ಆದರೆ Lotus herbal face whitening cream ಇದೆಯಲ್ಲ, ಅದನ್ನ ಉಪಯೋಗ ಮಾಡ್ಬೋದು. ನಾನು ಈ ಹಿಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಹೇಳಿದೆ, ಅದನ್ನ ಉಪಯೋಗ ಮಾಡ್ಬೋದು ನೀವು. ಅಂದರೆ ಸ್ವಲ್ಪ ಏಜ್ ಆದ ನಂತರ ಏನಾಗುತ್ತೆ ಅಂತಂದರೆ, ಅದೇ ನಾನು ಹೇಳ್ತಾ ಇದ್ದೀನಲ್ವ, ಈ ಸುಕ್ಕುಗಟ್ಟೋದೆಲ್ಲ ಕಡಿಮೆ ಮಾಡೋದಕ್ಕೆ ಮಾತ್ರ ಇದನ್ನ ನಾವು ಅಪ್ಲೈ ಮಾಡುವಂಥದ್ದು. ಸೊ ನೀವು ರೆಗ್ ಇದರಲ್ಲಿ ಇನ್ನೊಂದು ಏನು ಅಂತಂದರೆ ನೈಟ್ ಕ್ರೀಮ್ ಕೂಡ ಇದೆ. ಒಂದು ಸೆರಮ್, ಸೆರಮನ್ನು ನೀವು ರಾತ್ರಿ ಬೆಳಗ್ಗೆ ಒಂದೇ ಸೆರಮ, ಅದು ಬೇರೆ ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಇದು ಒಂದೇ ಸೆರಮ. ಮುಖ ತೊಳೆದು ಸೆರಮನ್ನು ಹಚ್ಬಿಟ್ಟು ಡೇ ಕ್ರೀಮನ್ನು ಹಚ್ಚೋದು, ಅಂದರೆ ಡೇ ಟೈಮಲ್ಲಿ. ರಾತ್ರಿ ಮುಖ ತೊಳೆದು ಸೆರಮನ್ನು ಹಚ್ಬಿಟ್ಟು ನೈಟ್ ಕ್ರೀಮ್ ಹಚ್ಚುವಂಥದ್ದು. ನಿಮಗೆ ನೈಟ್ ಕ್ರೀಮ್ ಬೇಡ ಅಂತಂದರೆ ತೊಂದರೆ ಇಲ್ಲ, ನೀವು ಡೇ ಕ್ರೀಮನ್ನೇ ನೈಟಲ್ಲಿ ಕೂಡ ಉಪಯೋಗ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಈ ಈ ಪ್ರಾಡಕ್ಟ್ಗಳು ಸ್ವಲ್ಪ ನಿಮಗೆ ಕಾಸ್ಟ್ಲಿ, ಒಂದು ಏಳ್ನೂರು ಎಂಟುನೂರು ರೂಪಾಯಿ ಮೇಲೆ ಇದು ಎರಡು ಒಟ್ಟಿಗೆ ತಗೋಬೇಕು ಅಂತಂದರೆ ನಿಮ್ಗೆ ಒಂದು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಬಟ್ ತುಂಬ ಉತ್ತಮವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ನೀವು ಸ್ವಲ್ಪ ಏಜ್ ಆದ ನಂತರ ಈ ಸೆರಮ್ಗಳನ್ನು ಹಾಕಿ ಡೇ ಕ್ರೀಮ್ಗಳನ್ನೆಲ್ಲ ಹಾಕಿಬಿಟ್ಟು ಸ್ಕಿನ್ನನ್ನು ಮೇಂಟೈನ್ ಮಾಡ್ತಾಯಿದ್ರೆ ನಾವು ಎಷ್ಟು ಏಜ್ ಆದರೂ ಕೂಡ ನಮಗೆ ಏಜ್ ಆಗಿದೆ ಅಂತ ಗೊತ್ತಾಗಲ್ಲ. ಸ್ಕಿನ್ ಚಿಕ್ಕ ಮಕ್ಕಳ ಥರ ಇರುತ್ತೆ. ಹೊರಗಡೆ ಇರುವ ಪೊಲ್ಯೂಷನ್ ಇರ್ಬೋದು, ಕೆಲವ್ರಿಗೆ ಏನು ಅಂತಂದರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರಿಂದ ಕೂಡ ಅಥವಾ ಸ್ಟ್ರೆಸ್ಸಿಂದ ಕೂಡ ಬೇಗ ಮುಖದ ಮೇಲೆ ನೆರಿಗೆಗಳು ಎಲ್ಲ ಬರೋದು ಶುರುವಾಗುತ್ತೆ. ಏಜ್ ಆಗಿದ ಏಜ್ ಆಗಿರಲ್ಲ, ಆದರೂ ಕೂಡ ಅಂದರೆ ಮುಖ ಬೇಗ ನೆರಿಗೆ ಕಟ್ಟೋದು ಅಥವಾ ತುಂಬ ಏಜ್ ಆದಾಗೆ ಕಾಣಿಸೋದೆಲ್ಲ ಶುರುವಾಗುತ್ತೆ. ಅಂಥವ್ರಿಗೆ ಇದನ್ನ ಆರಾಮ್ಸೆ ಉಪಯೋಗ ಮಾಡ್ಬೋದು. ಯಾಕಂತಂದರೆ ತುಂಬ ನೀವು ಸ್ಟಾರ್ಟಿಂಗೇ ಹಾಕಲಿಕ್ಕೆ ಶುರು ಮಾಡಿದರೆ ನಿಮಗೆ ಹೋಗ್ತಾ ಹೋಗ್ತಾ ಸ್ಕಿನ್ ತುಂಬ ಗ್ಲೋ ಆಗಲಿಕ್ಕೆ, ಸ್ಕಿನ್ನಲ್ಲಿ ನೆರಿಗೆಗಳೆಲ್ಲ ಕಮ್ಮಿ ಆಗಿ ಚಿಕ್ಕ ಮಕ್ಕಳ ಥರ ಮುಖ ಕಾಣೋದಕ್ಕೆ ಶುರುವಾಗುತ್ತೆ. ನೀವು ಅಂದರೆ ಲೇಟ್ ಮಾಡಿದಷ್ಟು ಸ್ಕಿನ್ ಹಾಳಾದ ನಂತರ ಮತ್ತೆ ಅದನ್ನ ಸರಿ ಮಾಡಬೇಕು ಅಂತಂದರೆ ತುಂಬ ಕಷ್ಟ. ಸ್ಟಾರ್ಟಿಂಗಲ್ಲೇ ನಾವು ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಹೋದರೆ ತುಂಬ ಒಳ್ಳೆಯದು. ಯಾಕಂತಂದರೆ ನಾನು ಮುಂಚೆ ಫೇಸ್ ವೈಟ್ನಿಂಗ್ ಕ್ರೀಮ್ ಹೇಳಿದ್ನಲ್ಲ, ಅದನ್ನ ಉಪಯೋಗ ಮಾಡ್ತಾಯಿದ್ದೆ. ಬಟ್ ಇವಾಗ ಇದನ್ನ ಸ್ಟಾರ್ಟ್ ಮಾಡಿದ್ದೇನೆ. ಇದು ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಯಾಕಂತಂದರೆ ಕೆಲವೊಂದು ಸರಿ ನಾವು ತುಂಬ ಸಿಸ್ಟಮ್ ನೋಡ್ತೀವಿ, ಕಣ್ಣಿನ ಕೆಳಗಡೆ ಎಲ್ಲ ನೆರಿಗೆಗಳೆಲ್ಲ ಬೆಳಗ್ಗೆ ಶುರುವಾಗ್ತದಲ್ವ. ಸೊ ಅದಕ್ಕೆ ಇವಾಗ ನಾನು ಇದಕ್ಕೆ ಶಿಫ್ಟ್ ಮಾಡಿದ್ದೇನೆ. ಅದ್ಭುತವಾಗಿರುವಂಥ ರಿಸಲ್ಟ್ ಸಿಕ್ಕಿದೆ ಕೂಡ. ನೀವು ಕೂಡ ಅಷ್ಟು ಎಷ್ಟು ಸ್ಕಿನ್ನನ್ನು ನೀವು ಕೇರ್ ಮಾಡ್ತೀರೋ ಅಷ್ಟು ಒಳ್ಳೆಯದು, ಅಷ್ಟು ಚೆನ್ನಾಗಿರ್ತೀರ ಕೂಡ. ಮುಖ ಹಾಳಾಗೋದು, ಸ್ಕಿನ್ ಹಾಳಾಗೋದು ಎಲ್ಲ ತಡೆ ಅಂದರೆ ತಡೆಗಟ್ಬೋದು ನಾವು ಆರಾಮ್ಸೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಬೇರೆ ಏನಾದರೂ ಇದ್ರ ಬಗ್ಗೆ ಕ್ವಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಇದ್ರ ಬಗ್ಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾರ್ಮಲ್ ಆಗಿ ನೀವು ಯಂಗ್ಸ್ಟರ್ಸ್ ಆದರೆ ನೀವು Lotus regular face whitening brightening cream ಮತ್ತು ಸೆರಮನ್ನು ಉಪಯೋಗ ಮಾಡಿ. ಸ್ವಲ್ಪ ಏಜ್ ಆಗಿದೆ, ಮೂವತ್ತು ಮೂವತ್ತೈದು ವರ್ಷ ನಂತರ ಅಥವಾ ನಲ್ವತ್ತು ವರ್ಷದ ನಂತರ ಆದರೆ ನೀವು ಈ ಯೂತ್ ಆರ್ ಎಕ್ಸ್ ಅನ್ನುವಂಥ ಕ್ರೀಮನ್ನು ನೀವು ಆರ್ ಎಕ್ಸ್ ಕ್ರೀಮ್ ಮತ್ತು ಅದರದ್ದು ಸೆರಮ್ ಏನಿರುತ್ತೆ ಅದನ್ನ ಉಪಯೋಗ ಮಾಡ್ಬೋದು. ಸ್ಕಿನ್ ತುಂಬ ಚೆನ್ನಾಗಿ ಉಳಿಯುತ್ತೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. Thanks ಎಲ್ರಿಗೂ.